ಈ ಕಾರ್ಯ ಎಷ್ಟು ಬೇಗ ಆಗುವುದು ಅಷ್ಟು ಒಳ್ಳೆಯದು. ಅಷ್ಟು ಬೇಗ ಅತ್ತಿಗೆಯ ದುಃಖ, ನಮ್ಮೆಲ್ಲರ ದುಃಖ ಅಂತ್ಯವಾಗುತ್ತದೆ.
ಪ್ರಿಯ ಸೋದರ, ವಿಜಯ ಸಂಭ್ರಮದಲ್ಲಿ ನಿನಗೆ ಆಗಿರುವ ಗಾಯಗಳ ಬಗ್ಗೆ ನಾನು ಯೋಚಿಸಲೇ ಇಲ್ಲ. ನಿನಗೆ ವಿಶ್ರಾಂತಿ ಮತ್ತೆ ಚಿಕಿತ್ಸೆ ಅಗತ್ಯವಿದೆ. ಸುಷೇಣ,
ಅಪ್ಪಣೆ ಮಾಡಿ ಪ್ರಭು.
ಸುಷೇಣ, ಬಾಣಗಳಿಂದ ಗಾಯಗೊಂಡಿರುವ ನನ್ನ ಸೋದರನಿಗೆ ಚಿಕಿತ್ಸೆ ಆಗಬೇಕು, ತಕ್ಕ ಉಪಚಾರ ದೊರೆಯಬೇಕು.
ಖಂಡಿತ ದೊರೆಯುತ್ತದೆ. ಕೂಡಲೇ ಚಿಕಿತ್ಸೆಯ ವ್ಯವಸ್ಥೆ ಮಾಡುತ್ತೇನೆ.
lakshmana ಮಾತ್ರವಲ್ಲ ಸುಷೇಣ, ವಾನರ ಸೈನ್ಯದಲ್ಲಿ ಗಾಯಗೊಂಡಿರುವ ಎಲ್ಲರಿಗೂ ಸೂಕ್ತ ಚಿಕಿತ್ಸೆ ಆಗಬೇಕು.
ಹಾಗೇ ಆಗಲಿ ಪ್ರಭು. ನನ್ನಲ್ಲಿರುವ ದಿವ್ಯ ಔಷಧಿ ಆ ಕೆಲಸ ಮಾಡುತ್ತದೆ. lakshmana,
ನಾನು ಆ ಮೃತ್ಯು ದೇವತೆಯಾದ ಯಮನನ್ನೇ ಜಯಿಸಿದೆ. ಅವನಿಗಿಂತ ನಾನೇ ಮೇಲು ಎಂದು ಬೀಗುತ್ತಿದ್ದೆ. ಆದರೆ ಹೀಗೇನಾಯಿತು? ನನಗಿಂತ ಅವನೇ ಮೇಲಾದ. ನನ್ನ ವೀರಾದಿ ವೀರ ಪುತ್ರ ಇಂದ್ರಜಿತುವನ್ನು ತನ್ನ ಬಳಿಗೆ ಕರೆದುಕೊಂಡು ನನ್ನ ಮೇಲೆ ತನ್ನ ಸೋಲಿನ ಸೇಡನ್ನು ತೀರಿಸಿಕೊಂಡ. ಮೇಘನಾದ, ಏಕೆ ಹೀಗೆ ಮಾಡಿದೆ? ನನ್ನ ಅನೇಕ ರಾಕ್ಷಸ ವೀರರು ಹತರಾದಾಗಲೂ ನಾನು ಇಷ್ಟು ಚಿಂತಿಸಲಿಲ್ಲ ಕುಮಾರ. ನನ್ನ ಪ್ರಿಯ ಸೋದರ ಕುಂಭಕರ್ಣ ಹತನಾದಾಗಲೂ ನಾನು ಎಷ್ಟು ದುಃಖಿಸಲಿಲ್ಲ. ನಮ್ಮ ಅಪಾರ ರಾಕ್ಷಸ ಸೈನ್ಯ ನಾಶವಾದರೂ ಲೆಕ್ಕಿಸಲಿಲ್ಲ. ಏಕೆ ಗೊತ್ತೇ? ಏಕೆ ಗೊತ್ತೇ? ನೀನೊಬ್ಬನೇ ನೀನೊಬ್ಬನೇ ಇವರೆಲ್ಲರ ಸೇಡಿನ ಪ್ರತೀಕಾರವನ್ನು
ತೀರಿಸಿಕೊಳ್ಳಬಲ್ಲೆ
ಎಂಬ ನಂಬಿಕೆಯಿಂದ ಈ ರಾವಣೇಶ್ವರನ ವಿಜಯ ಧ್ವಜವನ್ನು
ಎತ್ತಿ ಹಿಡಿಯಬಲ್ಲೆ ಎಂಬ ಭರವಸೆಯಿಂದ.
ಈಗೇನಾಯಿತು? ಈಗೇನಾಯಿತು ಕುಮಾರ? ನನ್ನ ನಂಬಿಕೆಯ ಭರವಸೆಗಳೆಲ್ಲ ಹುಸಿಯಾದವು, ಎಲ್ಲ ಹುಸಿಯಾದವು. ಇದು ಇದು ನಿನಗೆ ನ್ಯಾಯವೇ? ಹೇಳು ಕುಮಾರ, ಇದು ನಿನಗೆ ನ್ಯಾಯವೇ? ಇದು ನಿನಗೆ ನ್ಯಾಯವೇ?
ಸೀತೆ, ನಾವು ನಿರೀಕ್ಷಿಸುತ್ತಿದ್ದ ಸಂತೋಷದ ವಾರ್ತೆ ರಣರಂಗದಿಂದ ಬಂದಿದೆ.
ಅಂದರೆ ಆ ಇಂದ್ರಜಿತು ಪರಾಭವಗೊಂಡನೆ?
ಪರಾಭವಗೊಳ್ಳುವುದೇನು, ಅವನು lakshmana ನ ಬಾಣಕ್ಕೆ ಬಲಿಯಾಗಿ ಹೋದ.
ಹೌದೇ? ಆ ಮಾಯಾವಿದ್ಯಾ ಪ್ರವೀಣ, ಆ ರಾವಣನ ಪುತ್ರ ಹತನಾದನೆ?
ಹೌದು ಸೀತೆ, ಇಂದ್ರಜಿತು ಮರಣ ಹೊಂದಿದ. ದೇವತೆಗಳು lakshmana ನ ಮೇಲೆ ಪುಷ್ಪವೃಷ್ಟಿ ಕರೆದು ಅಭಿನಂದಿಸಿದರು. ಈ ವಿಷಯವನ್ನು ತಿಳಿದು ರಾಮಚಂದ್ರ ತನ್ನ ಸೋದರನನ್ನು ಅಭಿಮಾನದಿಂದ ಹೊಗಳಿದ.
ಅಂದ ಮೇಲೆ ಆ ರಾವಣನ ಸಂಹಾರಕ್ಕೆ ಇದ್ದ ಒಂದು ಅಡ್ಡಿ ನಿವಾರಣೆಯಾದಂತಾಯಿತು.
ಹೌದು ಸೀತೆ, ಅಡ್ಡಿ ನಿವಾರಣೆಯಾಯಿತು. ಅವನ ದುಷ್ಟತನಕ್ಕೆ ತಕ್ಕ ಶಾಸ್ತಿಯಾಯಿತು. ಆದರೆ ನಿರಪರಾಧಿಯಾದ ಪತಿವ್ರತೆಯಾದ ಅವನ ಪತ್ನಿ ಸುಲೋಚನೆಯ ಸಂಕಟವನ್ನು ಕಂಡು ವಿಷಾದವಾಗುತ್ತದೆ. ಅವಳು ನೋವು ಪಡುವುದನ್ನು ಊಹಿಸಿಕೊಂಡರೂ ಪರುಕವಾಗುತ್ತದೆ.
ಪತಿ ಅಧರ್ಮಿಯಾದರೆ ಪತ್ನಿಗೆ ದುಃಖ ತಪ್ಪಿದ್ದಲ್ಲ ತ್ರಿಜಟೆ. ಆ ಕಾರ್ಯ ಕಾರಣ ಸಂಬಂಧಗಳನ್ನು ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ. ಆದರೆ ಅವಳು ತನ್ನ ಸದ್ಗುಣಗಳಿಗೆ ತಕ್ಕ ಸತ್ಫಲವನ್ನು, ಕೀರ್ತಿಯನ್ನು ಖಂಡಿತ ಪಡೆಯುತ್ತಾಳೆ.
ಆದರೆ ಅತ್ಯಂತ ಪ್ರೀತಿ ಪಾತ್ರನಾದ ಪುತ್ರನನ್ನು ಕಳೆದುಕೊಂಡ ಆ ರಾವಣನ ಆಕ್ರೋಶವಂತೂ ಮಿತಿ ಮೀರುವುದು ಸತ್ಯ.
ಮಿತಿ ಮೀರಲಿ, ಅವನು ಬೇಗ ನನ್ನ ಸ್ವಾಮಿಯೊಡನೆ ಯುದ್ಧಕ್ಕೆ ಬರಲಿ. ಈ ಯುದ್ಧ ಬೇಗನೆ ಕೊನೆಯಾಗಲಿ.
ನಿನ್ನ ಮಾತು ಸರಿ. ಬಹುಶಃ ಇನ್ನು ಹೆಚ್ಚು ತಡೆಯಾಗದು. ಯುದ್ಧ ಮುಗಿದು ನಿನ್ನ ಈ ವಿಯೋಗದ ದುಃಖ ಕೊನೆಯಾಗುತ್ತದೆ.
ಮೊದಲು ಪುತ್ರವಧೆಯ ವಾರ್ತೆ ಆ ರಾವಣನನ್ನು ಮುಟ್ಟಬೇಕು.
ನಿನಗಾಗಿ ಸದಾ ಹಂಬಲಿಸುವ ನಿನ್ನ ಹೆತ್ತ ತಾಯಿ ಮಂಡೋದರಿಗೆ ನಾನು ಏನು ಹೇಳಲಿ ಕಂದ? ನಿನ್ನ ಕ್ಷೇಮಕ್ಕಾಗಿಯೇ ವ್ರತೋಪಾಸನೆಗಳನ್ನು ಮಾಡುತ್ತಾ ದೇಹ ಸವಿಸುತ್ತಿರುವ ನಿನ್ನ ಪ್ರಿಯ ಪತ್ನಿ ಸುಲೋಚನೆಗೆ ನಾನು ಯಾವ ರೀತಿ ಸಮಾಧಾನ ಹೇಳಲಿ? ಅಯ್ಯೋ ಅಯ್ಯೋ ವಿಧಿಯೇ, ಏಕೆ ಹೀಗೆ ಆಯಿತು? ಮೇಘನಾದ, ಏಕೆ ಹೀಗೆ ಮಾಡಿದೆ? ನಾನು ಸತ್ತು ನೀನು ನನ್ನ ಪ್ರೇತ ಕಾರ್ಯವನ್ನು ಮಾಡಬೇಕಾಗಿತ್ತು. ಆದರೆ ಈಗ ನೀನೇ ಸತ್ತು ಸುಮ್ಮನೆಯಾದ ನಾನು ಪ್ರೇತ ಕಾರ್ಯವನ್ನು ಮಾಡುವಂತೆ ಮಾಡಿಬಿಟ್ಟೆಯಲ್ಲ ಕಂದ. ಮೇಘನಾದ, ಮೇಘನಾದ. ಪುತ್ರ, ಪುತ್ರ, ಏಕೆ ಹೀಗೆ ಮಾಡಿದೆ?